ಎಷ್ಟು ದಿನ ಕೇಂದ್ರ ಸರ್ಕಾರ ನಿಧಾನವಾಗಿ ಪೆಟ್ರೋಲ್-ಡೀಸೆಲ್ ದರ ಏರಿಕೆ ಮಾಡ್ತಾ ಇದ್ದ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಇದೇ ಹಾದಿಯನ್ನ ಮುಂದುವರಿಸಿದ್ದು, ತೈಲ ಮಾರಾಟ ತೆರಿಗೆ ದಿಢೀರ್ ಏರಿಕೆ ಮಾಡಿ ರಾಜ್ಯದ ಜನತೆಗೆ ಶಾಕ್ ನೀಡಿದೆ. ಪ್ರತಿ ಲೀಟರ್ ಪೆಟ್ರೋಲ್ ಹಾಗೂ ಡೀಸೆಲ್ ದರವು ಶನಿವಾರದಿಂದಲೇ ತಲಾ ಮೂರು ರೂಪಾಯಿ ಹೆಚ್ಚಳವಾಗಿದೆ. ಆ ಮೂಲಕ ಪೆಟ್ರೋಲ್ ದರ ಮತ್ತೆ ಶತಕ ದಾಟಿ ನೂರ ಮೂರು ರೂಪಾಯಿ ಸನಿಹಕ್ಕೆ ಜಿಗಿದಿದೆ. ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದ ಆಡಳಿತ ಪೂರ್ಣಗೊಳಿಸಿ ಒಂದು ತಿಂಗಳು ಕಳೆಯುವ ಮುನ್ನವೇ ಇಂಧನ ಬೆಲೆ ಏರಿಕೆ ಜನಸಾಮಾನ್ಯರಿಗೆ ಬರೆ ಎಳೆದಂತಾಗಿದೆ.
ಅಲ್ಲ, ಯಾವ ಸರ್ಕಾರ ಬಂದರೂ ದುಡ್ಡಿಲ್ಲ ಅಂತಲೇ ಹೇಳ್ಕೊಂತ ಬರ್ತಿರೋದು. ಬಡವ್ರ ಹೊಟ್ಟೆಗೆ ಮಾತ್ರ ಕ್ಲೀನಾಗಿ ಬೋಳಿಸ್ತಾ ಇದ್ದಾರೆ, ಹೊಟ್ಟೆ ಹೊಡೆಸ್ಕೊಂತಾರೆ. ಹಾಂ, ಹಂಗಾಗಿ ಯಾ ಇವ್ರು ಹೊಟ್ಟೆ ತುಂಬೋಕ್ಕೋಸ್ಕರ ಇವರು ಆ ಟ್ಯಾಕ್ಸಿ ಈ ಟ್ಯಾಕ್ಸ್ ಅಂತ ಹಾಕೊಂಡು ಹೊಟ್ಟೆ ತುಂಬಿಸ್ಕೊಂತಾರೆ, ಇವ್ರು ತುಂಬಿಸ್ಕೊಂತ ಇರೋದು. ಬಡವರಿಗಂತೂ ಒಂದು ಜೀವನಕ್ಕಂತೂ ಒಂದು ಹತ್ತು ಪೈಸೆ ದುಡ್ಡಿಲ್ಲ. ಈ ಗ್ಯಾರಂಟಿ ಕಾರ್ಡ್ ಕೊಡ್ಬೇಕಂತ ಹೇಳಿ ಕೊಡ್ತಾಯಿದ್ದಾರಾ? ಕೊಡಲಿ ಅವರು. ಅವರು ಬೇರೆದಕ್ಕೆ ಟ್ಯಾಕ್ಸ್ ತೆಗೀರಿ. ಆ ಬ್ಲ್ಯಾಕ್ ಮನಿ ದುಡ್ಡು ಇದಾವಲ್ಲ, ಅಲ್ಲೆಲ್ಲ ತಗೊಂಬಂದು ಆ ಬ್ಲ್ಯಾಕ್ ಮನಿ ತೆಗ್ದು ಗ್ಯಾರಂಟಿ ಕಾರ್ಡ್ ಮಾಡ್ಕೊಳ್ಳಿ. ಈ ಬಡವ್ರು ಬಸ್ ಓನರ್ಗಳು ಇವತ್ತು ನಡ್ಸೋದೇ ಕಷ್ಟ. ಇವತ್ತು ಬಸ್ ಓನರ್ಗಳು ಅವರು ಹತ್ತು ಒಂದು ಬಸ್ ನಿಲ್ಲಿಸಿದ್ರೆ ನೂರು ಜನಕ್ಕೆ ಹೊಡೆತ ಬೀಳ್ತಾಯಿದೆ ಇವತ್ತು. ಅಂತ ಹತ್ತು ಐವತ್ತು ಬಸ್ ನಿಲ್ಲಿಸ್ಬಿಟ್ರಂದ್ರೆ ಸುಮಾರು ನಾಲ್ಕು ನಾಲ್ಕು ಸಾವಿರ ಜನ ಭಿಕ್ಷೆ ಬಿತ್ತಬೇಕಾಗೈತೆ ಇವತ್ತಿನ ಪರಿಸ್ಥಿತಿಗೆ. ಆರು ಸಾವಿರ ಏಳು ಸಾವಿರ ಬರೋದು ಕಷ್ಟ ಐತಿ ಇವತ್ತಿಂದು. ಅದ್ರಾಗೂ ಡೀಸೆಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಇದು ಅದು ಇಲ್ಲ, ಈಗ ಅದು ಇಲ್ಲ ಇವತ್ತಿಂದ.
ಡೀಸೆಲ್ ದರದಲ್ಲಿ ಮೂರು ರೂಪಾಯಿ ಏರಿಕೆ ಹಿನ್ನೆಲೆಯಲ್ಲಿ ಸರಕು ಸಾಗಾಣಿಕೆ ದರ ಹೆಚ್ಚಳಗೊಂಡು ಆ ಮೂಲಕ ಅಗತ್ಯ ವಸ್ತುಗಳ ಬೆಲೆಯು ಏರಿಕೆಗೂ ದಾರಿ ಮಾಡಲಿದೆ. ಇಂಧನ ದರ ಏರಿಕೆಯನ್ನ ಪ್ರತಿಪಕ್ಷಗಳು ತೀವ್ರವಾಗಿ ಖಂಡಿಸಿದ್ದು, ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲು ಬಿಜೆಪಿ ನಿರ್ಧರಿಸಿದೆ. ಪೆಟ್ರೋಲ್-ಡೀಸೆಲ್ ಅನ್ನ ಜಿಎಸ್ಟಿ ವ್ಯಾಪ್ತಿ ತರುವ ಕೇಂದ್ರದ ಚಿಂತನೆಯ ನಡುವೆ ರಾಜ್ಯ ಸರ್ಕಾರದ ನಡೆಯು ಈ ಸಂಬಂಧ ಚರ್ಚೆಗೆ ಮತ್ತಷ್ಟು ಬಲ ತಂದಿದೆ.
ಹಲೋ, ಪೆಟ್ರೋಲು ಡೀಸೆಲ್ ರೇಟ್ ಏನು ಜಾಸ್ತಿ ಆಗಿದೆ, ನಮಗೇನು ಅನುಕೂಲ ಆಗಿಲ್ಲ. ಎಲ್ಲ ಬೀದಿ ಬರೋ ಲೆಕ್ಕಾಚಾರ ಆಗಿದೆ. ಅದೇನು ಅಂತಾನೋ ಅದು ರಾಜಕೀಯದವ್ರು ಅದೇನು ಇದು ಮಾಡ್ತಾಯಿದಾರೋ ಗೊತ್ತಾಗ್ತಿಲ್ಲ. ಇದಕ್ಕೇನು ಮಾಡಬೇಕು ಪರಿಹಾರ, ಅದೇನು ಪರಿಹಾರ ನಮ್ಗೆ ಗೊತ್ತಾಗ್ತಿಲ್ಲ ನೋಡ್ರಿ. ಅದು
ಈಗ ಒಂದ್ ಕಡೆ ಗ್ಯಾರಂಟಿ ಬಂದಿರೋದ್ರಿಂದ ಆಟೋದವರಿಗೆ, ಬಸ್ನವರಿಗೆ
ಎಲ್ಲರಿಗೂ ತೊಂದರೆನೇ ಆಗಿರೋದು.
ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ.
ಪೆಟ್ರೋಲು ಜಾಸ್ತಿ, ಡೀಸೆಲ್ಲು ರೇಟು ಜಾಸ್ತಿ, ಎಲ್ಲದು ಪ್ರತಿಯೊಂದು ಜಾಸ್ತಿ ಆಗ್ತಾಯಿದೆ.
ಮತ್ತೆ ಹೆಂಗ್ ನೀವು ಜೀವನ ಮಾಡೋದು?
ಜೀವನ ಮಾಡೋದೇ ಕಷ್ಟ ಆಗಿದೆ ಈಗ.
ಜೀವನ ಮಾಡೋದಂದ್ರೆ ಗ್ಯಾರಂಟಿ ಕಾರ್ಡ್ ಕೊಟ್ಟಿಯಾರಲ್ಲ, ಅದ್ರೊಳಗೆ ಜೀವನ.
ಏನು ಜೀವನ ಅದು? ಗ್ಯಾರಂಟಿ ಕಾರ್ಡ್ ಒಂದು ಕಡೆ ತೋರಿಸಿ ನೂರಾರು ಎಲ್ಲ ವಜೆ ಮಾಡಿದರೆ ಹೆಂಗೆ ಹೆಂಗೆ ಇದು ಮಾಡೋಕ್ಕಾಗಿದೆ? ಈಗ ಒಂದು ಬಸ್ಸಲ್ಲಿ, ಒಂದು ಪ್ರೈವೇಟ್ ಬಸ್ಸಲ್ಲಿ ಒಂದು ಕನಿಷ್ಠ ಒಂದು ಎಂಟು ಹತ್ತು ಜನ ಕೂಲಿ ಮಾಡ್ಕೊಂತಿದ್ವಿ. ಎಂಟು ಹತ್ತು ಜನ ಹೊಟ್ಟೆ ಮೇಲೆ ಹೊಡ್ತು ಬಿತ್ತು. ಮನೆ ಒಬ್ರಿಗೇನೋ ಬಿತ್ತು ಅಂದ್ರೆ ಎಂಟು ಹತ್ತು ಜನ ಮನೆ ಎಲ್ಲರೂ ಬರ್ತಾನ? ಏನು ಅನುಕೂಲ ಇದೆ ರೀ? ಏನು ಅನುಕೂಲ ಇಲ್ಲ,
ಸರ್ಕಾರದಿಂದನೇ ಎಲ್ಲದೂ. ಏ
ಏನಿಲ್ಲ ರೀ. ಡೀಸೆಲ್ ಅದೇನು ಕಮ್ಮಿ ಮಾಡಬೇಕು, ಡೀಸೆಲ್ ರೇಟ್ ಕಮ್ಮಿ ಮಾಡಿದರೆ ಎಲ್ಲರೂ ಉಳ್ಕೊತಾರೆ, ಇಲ್ಲಾಂದ್ರೆ ಯಾರೂ ಉಳ್ಕೊಳೋದಿಲ್ಲ.
ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಪಂಚ ಗ್ಯಾರಂಟಿಗಳಿಗೆ ಅರವತ್ತೆರಡು ಕೋಟಿ ರೂಪಾಯಿ ಕಾಯ್ದಿರಿಸುವ ಸರ್ಕಾರವು ಉಳಿದ ವೆಚ್ಚಗಳಿಗೆ ಹಣ ಹೊಂದಿಸಲು ಪರದಾಡ್ತಾ ಇದೆ. ರಾಜ್ಯ ಸರ್ಕಾರದ ಪ್ರಸಕ್ತ ವರ್ಷದ ಬಜೆಟ್ ಗಾತ್ರದ ಸುಮಾರು ಆರನೇ ಒಂದು ಭಾಗದಷ್ಟು ಮೊತ್ತ ಗ್ಯಾರಂಟಿಗಳ ಮುಂದುವರಿಕೆಗೆ ಬಳಕೆಯಾಗ್ತಾ ಇದೆ. ಮುಖ್ಯವಾಗಿ ಸರ್ಕಾರಿ ನೌಕರರ ವೇತನ, ಪಿಂಚಣಿ, ಸಾಮಾಜಿಕ ಭದ್ರತಾ ಯೋಜನೆಗಳಂತಹ ಬದ್ಧತಾ ವೆಚ್ಚಗಳಿಗೆ ಹಣ ಹೊಂದಿಸುವ ಜೊತೆಗೆ ಗ್ಯಾರಂಟಿಗಳಿಗೂ ಹಣ ಭರಿಸಬೇಕಾಗಿದೆ. ಜೊತೆಗೆ ಹೊಸ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳುತ್ತಿಲ್ಲ ಎಂಬ ಆರೋಪದಿಂದ ಪಾರಾಗಲು ಸಂಪನ್ಮೂಲ ಕ್ರೋಢೀಕರಣಕ್ಕೆ ಕಸರತ್ತು ನಡೆಸಿತ್ತು. ಆ ಹಿನ್ನೆಲೆಯಲ್ಲಿ ತೈಲದ ಮೇಲಿನ ಮಾರಾಟ ದರ ಹೆಚ್ಚಳದ ಮೂಲಕ ಹೆಚ್ಚುವರಿ ಆದಾಯ ಸಂಗ್ರಹಕ್ಕೆ ಮುಂದಾಗಿದೆ. ರಾಜ್ಯ ಸರ್ಕಾರವು ಪ್ರತಿ ಲೀಟರ್ ಪೆಟ್ರೋಲ್ ಮೇಲೆ ವಿಧಿಸಿರುವ ಮಾರಾಟ ತೆರಿಗೆಯನ್ನ ಶೇಕಡ ಇಪ್ಪತ್ತೈದು ಪಾಯಿಂಟ್ ತೊಂಬತ್ತೆರಡರಿಂದ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ನಾಲ್ಕಕ್ಕೆ ಹೆಚ್ಚಳ ಮಾಡಿದೆ. ಹಾಗೆಯೇ ಪ್ರತಿ ಲೀಟರ್ ಡೀಸೆಲ್ ಮೇಲಿನ ಮಾರಾಟ ತೆರಿಗೆಯನ್ನ ಶೇಕಡ ಹದಿನಾಲ್ಕು ಪಾಯಿಂಟ್ ಮೂವತ್ತ ನಾಲ್ಕರಿಂದ ಶೇಕಡ ಹದಿನೆಂಟು ಪಾಯಿಂಟ್ ನಲವತ್ತ ನಾಲ್ಕರಷ್ಟಕ್ಕೆ ಏರಿಕೆ ಮಾಡಿದೆ. ಪರಿಷ್ಕೃತ ಮಾರಾಟ ತೆರಿಗೆ ಪ್ರಮಾಣವನ್ನ ತಕ್ಷಣದಿಂದಲೇ ಜಾರಿಗೆ ಆದೇಶಿಸಿದೆ. ರಾಜ್ಯ ಪತ್ರವನ್ನ ಹೊರಡಿಸಲಾಗಿದೆ.
ಸರ್ಕಾರ ರಚನೆಯಾಗಿ ವರ್ಷ ಕಳೆದರೂ ಒಂದು ಹೊಸ ಯೋಜನೆಗಳು ಪ್ರಾರಂಭವಾಗಿಲ್ಲ ಎಂಬ ಆರೋಪದಿಂದ ಪಾರಾಗಲು ಗ್ಯಾರಂಟಿ ವೆಚ್ಚದ ಹೊರೆಯನ್ನ ಸಾಮಾನ್ಯ ಜನರ ಹೆಗಲ ಮೇಲೆ ಹೊರಿಸುವ ಪ್ರಯತ್ನಕ್ಕೆ ಸರ್ಕಾರ ಹಿಂದೆಯೇ ಮೊರೆ ಹೋಗಿತ್ತು. ಕಳೆದ ವರ್ಷ ರಾಜ್ಯದಲ್ಲಿ ಸ್ಥಿರಾಸ್ತಿಗಳ ಮಾರ್ಗಸೂಚಿ ದರ ಹೆಚ್ಚಳ ಮಾಡಿತ್ತು. ವರ್ಷದೊಳಗೆ ಮೂರು ಬಾರಿ ಮದ್ಯ ಮೇಲಿನ ಅಬಕಾರಿ ಸುಂಕ ಹೆಚ್ಚಳ ಮಾಡಿತ್ತು. ಇದೀಗ ಸಾಮಾನ್ಯ ಜನ ಪ್ರತ್ಯಕ್ಷ ಪರೋಕ್ಷವಾಗಿ ನಿತ್ಯದ ಅವಲಂಬಿತವಾಗಿರುವ ತೈಲದ ಮೇಲೆ ಮಾರಾಟ ದರ ಏರಿಕೆ ಮೂಲಕ ಬರೆ ಹಾಕಿದೆ. ಇನ್ನು ಹಿಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಪೆಟ್ರೋಲ್, ಡೀಸೆಲ್ ಸೇರಿದಂತೆ ಆಯ್ದ ವಸ್ತುಗಳ ಮೇಲೆ ಮಾರಾಟ ತೆರಿಗೆಯಿಂದ ಸರ್ಕಾರಕ್ಕೆ ಇಪ್ಪತ್ತು ಸಾವಿರದ ಐನೂರ ಎಪ್ಪತ್ತ ಎಂಟು ಕೋಟಿ ರೂಪಾಯಿ ಸಂಗ್ರಹವಾಗಿತ್ತು. ಈಗ ಪೆಟ್ರೋಲ್ ಡೀಸೆಲ್ ಮೇಲಿನ ಮಾರಾಟ ದರ ಹೆಚ್ಚಳದಿಂದ ಮುಂದಿನ ಮಾರ್ಚ್ ಅಂತ್ಯದೊಳಗೆ ಹೆಚ್ಚುವರಿಯಾಗಿ ಮೂರು ಸಾವಿರ ಕೋಟಿ ರೂಪಾಯಿ ಸಂಗ್ರಹ ನಿರೀಕ್ಷೆಯಲ್ಲಿದೆ. ಒಟ್ಟಾರೆ ಒಂದು ಕಡೆ ಗ್ಯಾರಂಟಿ ನೀಡುವ ಸರ್ಕಾರ ಇನ್ನೊಂದೆಡೆ ದರದ ಬರ ಏರಿಕೆ ಮಾಡಿದೆ.